ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಮೋಶೆ ಎಂದು ಹೆಸರಿಟ್ಟಳು ಇದರ ಮುಂದಿನ ಭಾಗವನ್ನ ನಾವು ಈ ದಿನ ಕಲಿಯೋದಕ್ಕೆ ಹೋಗ್ತೇವೆ. ನಿನ್ನೆ ನಾನು ಮಾತನಾಡಿದಂತ ಅದೇ ವಿಷಯದ ಕುರಿತು ಇನ್ನು ಸ್ವಲ್ಪ ಮುಂದೆ ಕೆಲವು ಕಾರ್ಯಗಳನ್ನ ನಾವು ಕಲಿಯೋದಕ್ಕೆ ಹೋಗ್ತೀವಿ ಮೋಶೆ ಬಗ್ಗೆ. ಅಪೊಸ್ತಲ ಕೃತ್ಯ ಏಳನೇ ಅಧ್ಯಾಯದ ಪ್ರಕಾರ ಸ್ಟೆಫೆನನು ಮೋಶೆ ಬಗ್ಗೆ ಹೇಳ್ತಾನೆ ನೋಡ್ರಿ. ಮೋಶೆ ಐಗುಪ್ತ ದೇಶದ ಸಕಲ ವಿದ್ಯೆಯಲ್ಲಿ ಪರಿಗತಿನ ಪರಿ ಪರಿಣಿತನಾಗಿದ್ದನು ಎಂಬುದಾಗಿ, ಒಳ್ಳೆ ವಾಕ್ಚಾತುರ್ಯ ಉಳ್ಳವನಾಗಿದ್ದನು, ಮಾತ್ರವಲ್ಲದೆ ಐಶ್ವರ್ಯವಂತನು ಸಹ ಆಗಿದ್ದನು. ಐಗುಪ್ತ ದೇಶದ ಆಗಿನ ಕಾಲದಲ್ಲಿ ಲೋಕದ ಆ ಸರ್ವ ಆ ಒಂದು ಸಂಪತ್ತುಳ್ಳ ದೇಶವಾಗಿತ್ತು. ಐಗುಪ್ತ ದೇಶದ ಎಲ್ಲ ಮಿಲಿಟರಿ ವಿದ್ಯೆಯನ್ನ ಮೋಶೆ ಕಲ್ತಿದ್ದನೆಂಬುದಾಗಿ ನಾವು ನೋಡ್ತೀವಿ. ಇಸ್ರಾಯೇಲರನ್ನ ಬಿಡಿಸುವುದಕ್ಕಾಗಿ ತಕ್ಕ ವ್ಯಕ್ತಿ ಎಂದು ತಿಳಿದುಕೊಂಡಿದ್ದನು, ಇವನೇ ತಕ್ಕ ವ್ಯಕ್ತಿ ಎಂಬುದಾಗಿ ತಿಳಿದುಕೊಂಡಿದ್ದನು. ಆದ್ರೆ ಅದು ದೇವರ ಮುಂದೆ ಏನು ನಡೀಲಿಲ್ಲ. ಲೋಕದ ಯಾವುದೇ ಸಾಮರ್ಥ್ಯ ವಿದ್ಯೆ ದೇವರ ಮುಂದೆ ಉಪಯೋಗ ಆಗಲ್ಲ. ಇವನೇನ್ ಮಾಡ್ದ, ಮೋಶೆ ಐಗುಪ್ತ ದೇಶದ ಎಲ್ಲಾ ವಿದ್ಯೆ ಕಲ್ತ್ಬಿಟ್ಟು ನಾನೇ ತಕ್ಕ ವ್ಯಕ್ತಿ ಎಂಬುದಾಗಿ ತನ್ನ ಸಾಮರ್ಥ್ಯದಿಂದ ಹೋದ. ಆದ್ರೆ ದೇವ್ರ ಮುಂದೆ ಅದು ನಡೆಯಲ್ಲ. ಪ್ರಿಯ ದೇವರ ಮಕ್ಕಳೇ, ನಮಗೆ ವಿದ್ಯೆ ಇರ್ಬೋದು, ನಮಗೆ ಕೆಲಸ ಇರ್ಬೋದು, ಸಂಬಳ ಇರ್ಬೋದು, ಎಲ್ಲ ಇರ್ಬೋದು. ಆದ್ರೆ ದೇವ್ರ ಮುಂದೆ ಬಂದಾಗ ನಾನೇನೂ ಇಲ್ಲ ಎಂಬುದಾಗಿ ನಾವು ಯಾವಾಗ ಹೇಳ್ತೀವೋ ಆಗ್ಲೇ ದೇವರು ನಮ್ಮನ್ನ ಉಪಯೋಗಿಸ್ತಾರೆ. ಪ್ರಿಯರೇ, ಮುಖ್ಯವಾಗಿ ಸೇವೆ ಮಾಡುವಂಥವ್ರು ಯಾರೇ ಇರ್ಬೋದು, ಸುಲಭೇ ಹೊರತು ಬೇರೆ ಯಾವ ಶಕ್ತಿನೂ ನಾನು ನೀನು ಆತ್ಕೊಳ್ಬಾರ್ದು. ಈಗ ಇಲ್ಲಿ ದೇವರು ಮೋಶೆಯನ್ನ ನಲವತ್ತು ವರ್ಷ ಇನ್ನೂ ತರಬೇತಿಗೊಳಿಸ್ಬೇಕಾಯ್ತು. ಅಂದ್ರೆ ಅವನಲ್ಲಿರುವಂತ ಲೌಕಿಕವಾದ ಬಲವನ್ನ ಮುರಿಯುವುದಕ್ಕೆ ತನ್ನ ಮಾವನ ಮನೆಗೆ ದೇವರು ಕಳಿಸ್ತಾರೆ. ಭಾರತ ದೇಶದಲ್ಲಿ ಸಾಧಾರಣವಾಗಿ ಒಂದು ಹೆಣ್ಣು ಅತ್ತೆ ಮಾವನ ಮನೆಯಲ್ಲಿ ಬೆಳೀತಾಳೆ. ಆದ್ರೆ ಇಲ್ಲಿ ದೇವರು ಮೋಶೆಯನ್ನ ಅವನ ಅತ್ತೆ ಮಾವನ ಕೈ ಕೆಳಗೆ ಬೆಳೆಯುವ ಹಾಗೆ ಮಾಡ್ತಾರೆ. ಯಾಕೋಬನಿಗೂ ಸಹ ಅದೇ ರೀತಿ ಮಾಡ್ತಾರೆ. ಇದರಿಂದ ದೇವರು ಅವರಿಬ್ಬರನ್ನ ಮುರಿದು ತನ್ನ ಕೆಲಸಕ್ಕಾಗಿ ಉಪಯೋಗಿಸ್ಕೊಳ್ತಾರೆ. ವಯಸ್ಸು ವರ್ಷ ನೋಡ್ರಿ, ಸಾಧಾರಣವಾಗಿ ಒಂದು ಹೆಣ್ಣು ಅತ್ತೆ ಮಾವನ ಕೈ ಕೆಳಗೆ ಬೆಳೀತಾರೆ. ಆದ್ರೆ ಇಲ್ಲಿ ಮೋಶೆನೆ ತನ್ನ ಅತ್ತೆ ಮಾವನ ಕೈ ಕೆಳಗೆ ಬೆಳೀತಾನೆ ಎಂಬುದಾಗಿ ನಾವು ನೋಡ್ಬೇಕಾದ್ರೆ ಅಲ್ಲಿ ದೇವರು ಮುರಿಯುವಂತ ಒಂದು ಪ್ರಾಸೆಸ್ ಇಟ್ಕೊಂಡಿದ್ರು. ಮುರಿಯಲ್ಪಡದೆ ಹೋದ್ರೆ ನಾವು ಉಪಯೋಗಿಸಲ್ಪಡಕ್ಕಾಗಲ್ಲ. ಈ ಸೇವೆ ಮಾಡುವಂತವ್ರಿಗೆ ಎರಡನೇದಾಗಿ ಮೋಶೆ ಮುಖಾಂತರವಾಗಿ ದೇವರು ನಮಗೆ ತಿಳಿಸ್ತಾ ಇರೋದೇನೆಂದ್ರೆ, ಪ್ರಿಯರೇ, ನಾವು ಮುರಿಯಲ್ಪಟ್ರೇನೆ ಅನೇಕರಿಗೆ ಆಶೀರ್ವಾದ. ರೊಟ್ಟಿಯನ್ನ ಯೇಸುಸ್ವಾಮಿ ತೆಗೆದುಕೊಂಡು ಮುರಿದ್ರು, ಆಗ ಅನೇಕರಿಗೆ ಅದು ಆಶೀರ್ವಾದವಾಗಿತ್ತು. ಅವರು ತಿಂದು ತೃಪ್ತರಾದರು, ಇನ್ನು ಉಳಿತು. ಅದೇ ತರ ಇವತ್ತು ನಮ್ಮಲ್ಲಿ ಮುರಿಬೇಕಾದಂಥದ್ದು ಯಾವುದು? ನಾನು ಇದು ಮಾಡ್ಬಿಡ್ತೀನಿ, ಅದು ಮಾಡ್ಬಿಡ್ತೀನಿ ಎಂಬುದಾಗಿ ಹೇಳೋದಲ್ಲ ಪ್ರಿಯರೇ. ದೇವರೇ, ನನ್ನಲ್ಲಿ ಮುರಿಬೇಕಾದ ಕಾರ್ಯಗಳು ನೀನು ಮುರಿ ದೇವರೇ ಎಂಬುದಾಗಿ ಹೇಳ್ರಿ. ಪಾಪ ಮುರಿಯಲ್ಪಡ್ಬೇಕು, ಅಹಂಕಾರ ಮುರಿಯಲ್ಪಡ್ಬೇಕು, ನಮ್ಮಲ್ಲಿರುವಂಥ ತಲಾಂತಗಳು ಮುರಿಯಲ್ಪಡ್ಬೇಕು. ನಾನು ಇದರಿಂದ ಹೋಗಿ ಸೇವೆ ಮಾಡ್ಬಿಡ್ತೀನಿ, ಅನೇಕ ಆತ್ಮಗಳನ್ನ ಗೆಲ್ಬಿಡ್ತೀನಿ ಅನ್ನೋದೆಲ್ಲ ಪ್ರಿಯರೇ ತಪ್ಪು. ಆದ್ರೆ ಶಿಲುಬೆ ಮುಖಾಂತರವಾಗಿ ಮಾತ್ರವೇ ಎಂಬುದಾಗಿ ನಾವು ಯಾವಾಗ ನಮ್ಮನ್ನು ತಗ್ಗಿಸ್ಕೊಳ್ತೀವೋ ದೇವರು ನಮ್ಮನ್ನ ಉಪಯೋಗಿಸೋರಾಗಿದ್ದಾರೆ. ಕರ್ತನ ವಾಕ್ಯಗಳ ಮೂಲಕ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಆಮೇನ್. ಪ್ರಾರ್ಥಿಸೋಣ. ಮುಖ್ಯವಾಗಿ ಸೇವೆ ಮಾಡೋರು, ಒಂದು ವೇಳೆ ನೀವು ಈ ಸಂದೇಶವನ್ನು ಕೇಳಿಸ್ಕೊಳ್ತಾರಾದ್ರೆ ಕರಗಳನ್ನೆತ್ತಿರಿ, ನಿಮಗೋಸ್ಕರವಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಪರಮ ಪ್ರೀತಿಯುಳ್ಳ ತಂದೆ ಆದವರು, ನಿಮಗೆ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ನೀವು ಮಾತನಾಡೋದಕ್ಕಾಗಿ ಸ್ತೋತ್ರ. ಮೋಶೆ ತನ್ನ ಶಕ್ತಿ, ತನ್ನ ವಿದ್ಯೆ, ತನ್ನ ಸರ್ವ ಆ ಐಶ್ವರ್ಯದೊಂದಿಗೆ ಹೋಗಿ ನಾನು ಇಸ್ರಾಯೇಲ್ನ ಬಿಡುಗಡೆ ಮಾಡ್ಬಿಡ್ತೀನಿ ಅಂದುಕೊಂಡ ಕಡೆಗೆ ಹೋಗೊಬ್ಬನ್ನ ಕೊಲೆನೇ ಮಾಡ್ಬಿಟ್ಟ. ಆದ್ರೆ ತಂದೆ ಆದ ದೇವರೇ, ಇವತ್ತು ನಮಗ್ ತಿಳಿಯಪಡಿಸಿದ್ಯಾ, ನಾವು ಯಾರು ನಮ್ಮ ಸ್ವಂತ ಶಕ್ತಿಯಿಂದ ಏನೂ ಮಾಡೋದಕ್ಕಾಗೋದು, ಆದ್ರೆ ಶಿಲುಬೆಯ ಶಕ್ತಿಯಿಂದ ಮಾತ್ರವೇ ಜನರನ್ನ ನಿನ್ನ ಕಡೆಗೆ ತರುವುದಕ್ಕಾಗತ್ತೆ ಎಂಬುದಾಗಿ ನಮ್ಗೆ ತಿಳಿಯಪಡಿಸಿದಕ್ಕಾಗಿ ಸ್ತೋತ್ರ. ಮುಖ್ಯವಾಗಿ ಸೇವೆ ಮಾಡ್ತಾ ಇರುವಂತ ಯಾರಾದ್ರೂ ಈ ಒಂದು ಸಂದೇಶವನ್ನು ಕೇಳಿಸ್ಕೊಳ್ತಾರಾದ್ರೆ ಇವತ್ತೇ ನಾನು ಅನ್ನೋದನ್ನ ತೆಗೆದು ಯೇಸು ಅನ್ನೋದನ್ನೇ ನಮ್ಮಲ್ಲಿಡಪ್ಪ, ನಾನಲ್ಲದೆ ನೀವೇನು ಮಾಡಲಾರೆ ಎಂಬುದಾಗಿ ಹೇಳಿದೀಯ, ಅದಕ್ಕಾಗಿ ಸ್ತೋತ್ರ. ಒಬ್ಬೊಬ್ಬರನ್ನೂ ನೀನು ಆಶೀರ್ವಾದ ಮಾಡಿ ನಡೆಸು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ನಿಮ್ಮೆಲ್ಲರನ್ನೂ ಆಶೀರ್ವಾದ ಮಾಡ್ಲಿ. ಯೇಸು ನಿಮ್ಮನ್ನು ಕೈ ಬಿಡನು. ಆಮೇನ್.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಬಾಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ.
ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬಾದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಬಾಹು ಕಷ್ಟ ಬಾರುತ್ತಿದ್ದರು ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ.